ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಶನಿವಾರದ ವ್ಲಾಗ್ ಆಗಿರುತ್ತೆ ಇದು. ಸೊ ಬೆಳಗ್ಗೆನೆ ಮಾರ್ಕೆಟ್ಗೆ ಹೋಗಿದ್ದೆ, ಫ್ರೆಶ್ ಆಗಿ ತರಕಾರಿ ಹಣ್ಣು ಎಲ್ಲ ಬಂದಿರುತ್ತೆ, ತಗೊಂಡ್ ಬರೋಣ ಅಂತ ಹೇಳಿ. ಸೊ ಫೈನಲಿ ಬೆಳಗ್ಗೆನೆ ಹೋಗಿ ತರಕಾರಿ ತರೋದನ್ನ ಮುಗಿಸ್ಕೊಂಡೆ. ನಾನು ಎಷ್ಟಕ್ಕೆ ತರಕಾರಿ ತಂದೆ ಅಂತಂದ್ರೆ ಒಂದು ಇನ್ನೂರ ಮೂವತ್ತು ರೂಪಾಯಿ ಏನೋ ಆಯಿತು ಅಷ್ಟೇ. ಆರಾಮಾಗಿ ಇಬ್ಬರಿಂದ ಮೂರು ಜನ ಹತ್ತು ದಿವಸ ತಿನ್ಬೋದು ತರಕಾರಿನ. ಆ ರೀತಿ ತಗೊಂಡ್ ಬರ್ತೀನಿ ನಾನು. ನಮ್ಮನೇಲಿ ಮೂರರಿಂದ ನಾಲ್ಕು ಜನ ಅಷ್ಟೇ ಅಲ್ವಾ ಇರೋದು. ಆಮೇಲೆ ಸಬ್ಸಿಗೆ ಸೊಪ್ಪು ರೊಟ್ಟಿಗೆ ಮತ್ತೆ ಬಿರಿಯಾನಿ ಹಾಕಿ ಟ್ರೈ ಮಾಡೋಣ ಅಂತ ಹೇಳಿ ಸಬ್ಸಿಗೆ ಸೊಪ್ಪು ತಗೊಂಡೆ. ಈ ಬ್ರೆಸ್ಟ್ ಫೀಡಿಂಗ್ ಮದರ್ಗೆ ಸಬ್ಸಿಗೆ ಸೊಪ್ಪು ತಿನ್ನೋದ್ರಿಂದ ಹಾಲು ಪ್ರೊಡಕ್ಷನ್ನು ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಸೊಪ್ಪು ತುಂಬಾನೇ ಒಳ್ಳೆಯದು. ಆಫ್ಟರ್ ಡೆಲಿವರಿ ಸೊಪ್ಪನ್ನ ಜಾಸ್ತಿ ಯೂಸ್ ಮಾಡಬೇಕು ನಾವು ನಮ್ಮ ಊಟದಲ್ಲಿ. ಸೊ ಹಾಗಾಗಿ ಸೊಪ್ಪನ್ನ ನಾನು ಜಾಸ್ತಿನೇ ತಗೊಂಡು ಬಂದಿದ್ದೆ. ಸೊ ಎಲ್ಲನೂ ಬಿಡಿಸಿಟ್ಟು ಒಂದು ಕವರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ. ಆಮೇಲೆ ತಿಂಡಿ ಆ್ಯಸ್ ಯೂಶುವಲ್ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿರುವಾಗ ದಾಲ್ ಕಿಚಡಿ ಮಾಡಿ ತುಂಬ ದಿನ ಆಗಿತ್ತು. ಸೊ ಹಂಗಾಗಿ ಹೆಸರುಬೇಳೆ, ಬೇಳೆ ಮತ್ತು ಅಕ್ಕಿನ ಒಂದು ಕಾಲು ಗಂಟೆ ಸಾಕು ನೆನೆಸಿಟ್ಟಿದ್ದೆ. ಅದಾದಮೇಲೆ ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೆ. ನೆಕ್ಸ್ಟು ಕುಕ್ಕರ್ಗೆ ಎಲ್ಲನೂ ಹಾಕೊಂಡು ಎಲ್ಲ ಒಂದಕ್ಕೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ ನಾನು. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಟೊಮ್ಯಾಟೊ, ಆಮೇಲೆ ಸ್ವಲ್ಪ ಅರಿಶಿನ, ಅದಾದಮೇಲೆ ಒಂದು ಸ್ವಲ್ಪ ಉಪ್ಪು ಮತ್ತು ಚಿಲ್ಲಿ ಪೌಡರು. ಚಿಲ್ಲಿ ಪೌಡರ್ ಸ್ವಲ್ಪ ನೋಡಿಕೊಂಡೆ ಹಾಕೊಂಡೆ ಹಾಕೊಂಡೆ ನಾನು. ಯಾಕೆ ಅಂತಂದರೆ ಸ್ವಲ್ಪ ನಾನು ಹಸಿಮೆಣಸಿನ್ಕಾಯಿ ಆಲ್ರೆಡಿ ಹಾಕೊಂಡಿದ್ನಲ್ಲ, ಅದಕ್ಕೋಸ್ಕರ. ಕೆಲವರು ಫಸ್ಟಿಗೆ ಬೇಳೆ ಅಕ್ಕಿ ಎಲ್ಲ ಕೂಗಿಸ್ಕೊಂಡು ಆದಮೇಲೆ ಒಗ್ಗರಣೆ ಕೊಡ್ತಾರೆ. ನಾನು ಎಲ್ಲನೂ ಒಟ್ಟಿಗೆ ಹಾಕೊಂಬಿಟ್ಟೆ. ಇನ್ನೇನು ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲ ನಾನು, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕೊಂಡಿದ್ದು ನಾನು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಾಗುತ್ತೆ ಇದು. ಚಿಕ್ಕ ಮಕ್ಕಳು ತುಂಬ ಲೈಕ್ ಮಾಡ್ತಾರೆ. ಅಂಥವ್ರು ಚಿಕ್ಕ ಮಕ್ಕಳು ಕೊಡೋರಾದರೆ ಜಾಸ್ತಿ ಹಸಿಮೆಣಸಿನ್ಕಾಯಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ಚಿಲ್ಲಿ ಪೌಡರ್ ಹಾಕೊಳ್ಳಿ ಸಾಕಾಗುತ್ತೆ. ಅದಾದಮೇಲೆ ಒಂದು ಎರಡು ವಿಜಿಲ್ ಸಾಕು, ಫೈನ್ ಪೇಸ್ಟ್ ಆಗುತ್ತೆ. ಸ್ವಲ್ಪ ನೀರು ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ನಾನು ಸ್ವಲ್ಪ ಎಲ್ಲ ರೆಡಿ ಆಯಿತು. ಹಾಗೆ ನನ್ನ ಸೈಡಲ್ಲಿ ಹುರುಳಿಕಾಳು ಸಾಂಬಾರಿಗೂ ಸಹ ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಸಾಂಬಾರು ರೆಡಿ ಆಗೋಗ್ಬಿಟ್ಟಿತ್ತು. ಹುರುಳಿಕಾಳು ಸಾಂಬಾರು ರೆಸಿಪಿನ ನಾನು ಆಲ್ರೆಡಿ ತೋರಿಸಿದ್ದೀನಿ, ಹಾಗಾಗಿ ಅದೇನು ನಾನು ಶೂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಸೊ ತುಪ್ಪದಲ್ಲೇ ಒಗ್ಗರಣೆ ಕೊಟ್ಕೊಂಡೆ. ಬೆಳ್ಳುಳ್ಳಿ ಮತ್ತು ಶುಂಠಿ, ಕ ಕರ್ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿ ಬರುತ್ತೆ ಘಮ ಅಂತಂದರೆ ಎಣ್ಣೆ ಬಳಸಬೇಡಿ ಇದಕ್ಕೆ, ಆದಷ್ಟು ತುಪ್ಪದಲ್ಲೇ ಒಗ್ಗರಣೆ ಕೊಟ್ಕೊಂಡ್ರೆ ದಾಲ್ ಕಿಚಡಿ ರೆಡಿ ಆಗುತ್ತೆ.
ಬೇಳೆ ಸಾಂಬಾರ್ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ಡಿಫ್ರೆಂಟಾಗೇ ಇರುತ್ತೆ ಟೇಸ್ಟ್ ಇದು. ನೋಡಿ, ಎಲ್ಲ ನೀಟಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಾನು ಕೆಲವೊಂದು ವಿಚಾರಗಳು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೇಕು. ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು, ಸೊ ಸ್ಕಿಪ್ ಮಾಡ್ದಿರ ನೋಡಿ ಏನಾಯಿತು, ಯಾಕೆ, ಏನು ಅಂತೆಲ್ಲ ಶೇರ್ ಮಾಡ್ತೀನಿ. ಆ್ಯಂಡ್ ನನ್ನ ವಾರ್ಡ್ರೂಫ್ ತುಂಬ ಮೆಸ್ಸಿ ಆಗಿತ್ತು, ಎಲ್ಲೆಲ್ಲಿದ್ದಲ್ಲಲ್ಲೇ ಹಾಕಿದ್ದೆ ನಾನು. ಸೊ ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡಿ, ನಂದು, ಮಕ್ಕಳದು, ನಮ್ಮ ಅಮ್ಮಂದು ಎಲ್ಲ ಫುಲ್ ಮೆಸ್ ಮಾಡ್ಬಿಟ್ಟಿದ್ದೀನಿ ನಾನು. ಚಿಕ್ಕ ಮಕ್ಕಳು ಮೆಸ್ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಫುಲ್ಲು ನೋಡಿ ಎಲ್ಲಿ ಏನೇನು ಇಟ್ಟಿದ್ದೀನಿ ನನಗೆ ಗೊತ್ತಿಲ್ಲ, ಆ ರೀತಿ ಮಾಡಿ ಇಟ್ಟಿದ್ದೆ ಕಬೋರ್ಡು. ನೋಡಕ್ ಆಗ್ತಾರಲ್ಲ ನೋಡಿ, ಆ ಬುಟ್ಟಿಲೂ ಬಿಟ್ಟಿಲ್ಲ, ಎಲ್ಲ ಆ ಕಡೆ ಹಾಕಿ ತುಂಬಿಟ್ಟಿದ್ದೀನಿ ನಾನು. ಸೊ ಫೈನಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು, ಹಿಂಗೆ ಬಿಟ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ. ಇದು ನನ್ನ ರೂಮ್ದು, ನನ್ನ ರೂಮಲ್ಲಿ ಎರಡು ವಾರ್ಡ್ರೂಫ್ ಇದೆ, ಅದನ್ನು ಸಹ ಕ್ಲೀನ್ ಮಾಡಬೇಕು. ಟೋಟಲಿ ನಾಲ್ಕು ವಾರ್ಡ್ರೂಫ್ ಕ್ಲೀನ್ ಮಾಡಬೇಕು ನಾನು. ಇದು ಫುಲ್ಲು ನಂದೇ ವಾರ್ಡ್ರೂಫ್ ಆಗಿರೋದ್ರಿಂದ ತುಂಬ ಕೆಲಸ ಹಿಡಿ ಹಿಡೀತು ನನಗೆ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ಕೆ ನಾನು ರಾತ್ರಿ ಮುಗಿಸಿದ್ದೀನಿ ಕೆಲಸನ. ನೋಡಿ, ಎಲ್ಲ ಅಲ್ಲಲ್ಲೇ ಅಂಡಾಡಿದ್ದೀನಿ. ಸೊ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೋತೀನಪ್ಪ ಇದನ್ನ ಅಂತಂದರೆ, ಫಸ್ಟು ಎಲ್ಲ ವಾರ್ಡ್ರೂಫ್ ಎಲ್ಲ ಖಾಲಿ ಮಾಡಿ ಇಟ್ಕೊಂಡಿದ್ದೆ. ಎಲ್ಲೆಲ್ಲಿ ಏನಾದರೂ ಜಿರಳೆ ಆ ಥರ ಏನಾದ್ರು ಇದೆಯಾ ಅಂತೆಲ್ಲ ಚೆಕ್ ಮಾಡ್ಕೊತೀನಿ ಫಸ್ಟು ನಾನು. ನೆಶೆ ಉಂಡೆ ಹಾಕಿರ್ತೀವಿ, ಹಾಕಿದ್ರೂ ಜಿರಳೆ ಬರುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಆ ನೆಶೆ ಉಂಡೆದು ನೀರು ಬಿಟ್ಕೊಂಡ್ಬಿಟ್ಟಿರುತ್ತಲ್ಲ, ಹಾಗಾಗಿ ಸ್ಮೆಲ್ಲೆಲ್ಲ ಬಂದ್ಬಿಡುತ್ತೆ. ನೋಡ್ತಾ ಇರಬೇಕು ತಿಂಗ್ಳಿಗೆ ಒಂದ್ಸಲಿ, ಇಲ್ಲ ಅಂದರೆ ವಾರ್ಡ್ರೂಫು ವುಡ್ಡಿಂದ ಮಾಡ್ಸಿರ್ತೀವಲ್ವಾ, ಹಾಳಾಗೋಗ್ಬಿಡುತ್ತೆ. ಮೇಂಟೈನ್ ಮಾಡಬೇಕು ವಾರ್ಡ್ರೂಫ್ ಮಾಡ್ಸಾದ್ಮೇಲೆ, ಅದೊಂದು ದೊಡ್ಡ ಪ್ರಾಬ್ಲಮ್ಮು. ಅದಾದ್ಮೇಲೆ ಸ್ವಲ್ಪ ನಾನು ಒಣಗಿರೋ ಬಟ್ಟೆಲೆ ಧೂಳೆಲ್ಲ ಲೈಟಾಗಿ ಒರೆಸ್ಕೊಂಡೆ. ಅದಾದ್ಮೇಲೆ ಜಾಸ್ತಿ ನೀರು ಹಾಕಕ್ ಹೋಗ್ಬಾರ್ದು ನಾವು. ಜಾಸ್ತಿ ನೀರು ಯೂಸ್ ಮಾಡಿದ್ರೆ ವುಡ್ಡಲ್ಲಿ ಹೋಗಿ ಇಳ್ಕೊಂಡು ವುಡ್ಡು ಹಾಳಾಗ್ಬಿಡುತ್ತೆ. ಆಮೇಲೆ ಸುಮ್ಮನೆ ಲಕ್ಷಾಂತರ ರೂಪಾಯಿ ಕೊಟ್ಟು ಮಾಡ್ಸಿರ್ತೀವಲ್ಲ, ವೇಸ್ಟ್ ಆಗುತ್ತೆ. ಅದೊಂದು ನೋಡ್ಕೊಬೇಕು, ನೀರು ಇಳಿದೇ ಇರೋ ಥರ ನಾವು ಒರೆಸ್ಕೊಬೇಕು. ಸೊ ನಾನು ಅವಾಗವಾಗ ಒರೆಸ್ತಾ ಇರ್ತೀನಿ. ನಾನು ಇದೊಂದು ಟಿಪ್ಪು ಫಾಲೋ ಮಾಡ್ತೀನಿ. ಏನಪ್ಪ ಅಂತಂದರೆ, ಸ್ವಲ್ಪ ಶ್ಯಾಂಪು, ಯಾವ ಶಾಂಪೂ ಇದೆಯೋ ಆ ಶಾಂಪೂನೇ ಬಳಸ್ಕೊಂಡು ಸ್ವಲ್ಪ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಅದೇ ಒದ್ದೆ ಬಟ್ಟೆ ತಗೊಂಡು ನೀಟಾಗಿ ಕಬೋರ್ಡೆಲ್ಲ ಒರೆಸ್ಕೊಂಬರ್ತೀನಿ. ಇದರಿಂದ ಕರೆಗಳಾಗಿರುತ್ತಲ್ಲ, ಎಲ್ಲ ಕರೆಗಳು ಎಷ್ಟು ಚೆನ್ನಾಗಿ ಹೋಗುತ್ತೆ ಅಂತಂದರೆ, ಸೋಪ್ ಯೂಸ್ ಮಾಡಬೇಡಿ, ಸಬೀನಾ ಆ ರೀತಿ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಶಾಂಪೂನೇ ಯೂಸ್ ಮಾಡಿ, ನೀಟಾಗಿ ಕ್ಲೀನ್ ಆಗುತ್ತೆ. ವೈಟ್ ಅಲ್ಲಿ ವೈಟ್ ಅಲ್ವಾ, ಆದಷ್ಟು ಕಬೋರ್ಡ್ ಒಳಗಡೆ ವೈಟೇ ಇರುತ್ತೆ. ಸೊ ಎಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದೆ.
ಮಕ್ಕಳು ಎದ್ಬಿಟ್ರೆ ಮಾಡೋಕ್ಕಾಗಲ್ಲ, ಆಮೇಲೆ ಸುಮ್ಮನೆ ಅರ್ಧಂಬರ್ಧ ಕೆಲಸ ಆಗೋಗ್ಬಿಡುತ್ತಲ್ಲ ಅಂತ ಹೇಳಿ. ಸೊ ನನಗೆ ಲಾಸ್ಟ್ ವೀಕ್ ಒಬ್ಬರು ಲೇಡಿ ಮೆಸೇಜ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲಿ. ನಂಗೆ ಯೂಶ್ವಲಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ, ಏನಾದರೂ ಗೊತ್ತಿಲ್ಲ ಅಂದರೆ ಟಿಪ್ಸ್ ಕೇಳೋದು, ಇಲ್ಲ ಯೂಟ್ಯೂಬ್ ಬಗ್ಗೆ ಹೇಳೋದು, ಆ ಥರ ಎಲ್ಲ ಮಾಡ್ತಾರೆ. ಹಿಂಗೆ ಒಬ್ರು ಲೇಡಿ ನಂಗೆ ಮೆಸೇಜ್ ಮಾಡಿದ್ರು. ಮಾಡಿಬಿಟ್ಟು ನಾನು ನಿಮ್ಮ ಸಬ್ಸ್ಕ್ರೈಬರು, ನಿಮ್ಮ ಚಾನಲ್ ತುಂಬ ಚೆನ್ನಾಗಿ ಹೋಗ್ತಿದೆ, ಚೆನ್ನಾಗಿ ಮಾಡ್ತಿದ್ದೀರ ವೀಡಿಯೋಸು, ಹಾಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಹೌದಾ, thank you so much ಅಂತ ಅಂದೆ. ಅದಾದ್ಮೇಲೆ ಏನಾಯಿತು, ಅವರು ನಂದು ಒಂದು ಚಾನಲ್ ಇದೆ ನೋಡಿ, ನನಗೂ ಸಪೋರ್ಟ್ ಮಾಡಿ ಅಂತೆಲ್ಲ ಹೇಳಿದ್ರು. ಓಕೆ, ಲಿಂಕ್ ಕಳಿಸಿ ನಿಮ್ಮ ಚಾನಲ್ದು ಅಂತ ಹೇಳಿದೆ. ಅವ್ರು ಲಿಂಕ್ ಕಳಿಸ್ಕೊಟ್ರು. ನಾನು ನೋಡಿದೆ, ನಂಗೇನೋ ಸುಮಾರಾಗಿತ್ತು ಅಂತ ಅನ್ನಿಸ್ತು. ಓಕೆ ಓಕೆ ಅನ್ನೋ ಥರ ಅನ್ನಿಸ್ತು. ಅವ್ರದ್ದು ಇನ್ನೂ ಮಾನಿಟೈಸೇಷನ್ ಆಗಿರಲಿಲ್ಲ. ಸೊ ಅವರು ನನಗೂ ಸಪೋರ್ಟ್ ಮಾಡಿ, ನನಗೂ ಟಿಪ್ಸ್ ಹೇಳಿ, ನಿಮ್ಮ ಚಾನಲ್ ಎಷ್ಟು ಚೆನ್ನಾಗಿ ವೈರಲ್ ಆಗಿದೆ, ಚೆನ್ನಾಗಿ ಹೋಗ್ತಿದೆ ನಿಮ್ಮ ಚಾನಲ್ಲು, ನನಗೂ ಹೇಳಿ, ಹಾಗೆ ಹೀಗೆ, ನಾನು ಜೀವನದಲ್ಲಿ ತುಂಬ ಸಫರ್ ಪಟ್ಟಿದ್ದೀನಿ, ಹಾಗೆ ಹಿಂಗೆ ಅಂತಂದ್ರು. ಆಬ್ವಿಯಸ್ಲಿ ನನ್ಗೆ ಆ ಥರ ಹೇಳ್ಬಿಟ್ಟಾಗ ನನಗೆ ಅಯ್ಯೋ ಪಾಪ ನಮ್ಮ ಥರನೇ ಅಲ್ವಾ ಅಂತ ಅನ್ನಿಸುತ್ತೆ. ಸೊ ಹಾಗಾಗಿ ನನಗೆ ಏನೇನು ಟಿಪ್ಸ್ ಗೊತ್ತು, ಮೀನ್ಸ್ ಹೆಂಗೆ ಕಂಟೆಂಟ್ ಹಾಕೋದು, ಹೆಂಗೆ ಚಾನಲ್ನ ಎಂಗೇಜಲ್ಲಿ ಇಟ್ಕೊಳ್ಳೋದು, ಈ ರೀತಿ ಎಲ್ಲ ಹೇಳಿದೆ ನಾನು. ಡಬ್ಲ್ಯೂ ಎಚ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅಂತಂದ್ರು. Three sixty five days already ಆಗೋಗಿತ್ತು. ಸೊ ಲೈವ್ ಮಾಡಿ, ನೀವು ಲೈವ್ ಆಪ್ಷನ್ಸ್ ಇರುತ್ತೆ, ಲೈವ್ ಮಾಡಿ, ಇನ್ನೂ ಒಂದು ಸ್ವಲ್ಪ ಡಬ್ಲ್ಯೂ ಎಚ್ ಬೇಕು ಅಂತಂದ್ರು. ಸೊ ಲೈವ್ ಮಾಡಿ, ಸಿಗುತ್ತೆ ನಿಮ್ಗೆ, ಆದಷ್ಟು ಬೇಗ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತೆಲ್ಲ ಟಿಪ್ಸ್ ಹೇಳ್ಕೊಟ್ಟೆ ನಾನು. ಸೊ ಆ ಲೇಡಿ ಎಲ್ಲನೂ ಆಯಿತು ಆಯಿತು ಅಂತೆಲ್ಲ ಕೇಳಿಸ್ಕೊಂಡ್ರು. ಹೌದಾ, ಮಾಡ್ತೀನಿ ನಾನು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು. ನನ್ನ ಎರಡು ದಿವಸ ಟೈಮ್ನ ನಾನು ಅವ್ರಿಗೆ ಸ್ಪೆಂಡ್ ಮಾಡಿದ್ದೀನಿ. ಇವಾಗ ಯಾರ್ದೋ ಒಬ್ರಿಗೆ ನಾವು ನಮ್ಮ ಟೈಮ್ ಕೊಡ್ತಾ ಇದೀವಿ ಅಂತ ಅಂದ್ರೆ ನಮ್ಮ ದಿವಸದಲ್ಲಿ ನಾವು ಆ ಟೈಮ್ನ ಅವ್ರಿಗೆ ಕೊಡ್ತಾ ಇರ್ತೀವಿ, ನಾವು ಆ ಟೈಮಿಗೆ ವ್ಯಾಲ್ಯೂ ಕೊಡಬೇಕು. ಇವಾಗ ಯಾರೋ ನನಗೆ ಬಂದು ನನಗೆ ಆ ವಿಷಯ ಗೊತ್ತಿಲ್ಲ, ಈ ವಿಷಯ ಗೊತ್ತಿಲ್ಲ ಅಂತ ಹೇಳಿದಾಗ ನನ್ನ ಟೈಮ್ ನಾನು ಕೊಡ್ತಾ ಇರ್ತೀನಿ, ನನ್ನ ಟೈಮಿಗೆ ಬೆಲೆ ಇದೆ. ನಿಮ್ಮ ಟೈಮಿಗೆ ಬೆಲೆ ಇಲ್ಲ ಅಂತಂದ್ರೆ ನನ್ನ ಟೈಮಿಗೆ ಬೆಲೆ ಇದೆ. ಸೊ ಆ ಲೇಡಿ ಎಲ್ಲಾನು ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡೆಲ್ಲ ಆದ್ಮೇಲೆ ಒಂದು ಟೂ ಡೇಸ್ ಬಿಟ್ಟು ತಿರ್ಗಾ ಮೆಸೇಜ್ ಮಾಡಿ, ಇಲ್ಲಮ್ಮ ನನಗೆ ಲೈವ್ ಮಾಡೋಕ್ಕಾಗಲ್ಲ, ನಂಗೆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್, ನನ್ನ ಫೇಸ್ ತೋರ್ಸಲ್ಲ, ಹಂಗೆ ತೋರ್ಸಲ್ಲ, ಹಿಂಗೆ ತೋರ್ಸಲ್ಲ, ನನಗೆ ಪ್ರಾಬ್ಲಮ್ ಇದೆ, ಸೊ ಹಿಂಗೆಲ್ಲ ಹೇಳಿದ್ರು, ನನ್ನಷ್ಟು ಕಂಫರ್ಟಬಲ್ ಇಲ್ಲ, ನನಗೆ ಗಣ್ ಹಂಗಾಗಲ್ಲ ಹಿಂಗಾಗಲ್ಲ ಅಂತೆಲ್ಲ ಹೇಳಿ. ಸೊ ಆಯಿತು, ಲೈವ್ ಆಪ್ಷನ್ಸ್ ಮಾಡಬೇಡ, ಚೆನ್ನಾಗಿ ವಿಡಿಯೋ ಹಾಕಿ, ಚೆನ್ನಾಗಿ ಚಾನಲ್ಲು ಗ್ರೋ ಆಗುತ್ತೆ. ಇಲ್ಲ ಅವ್ರು ಅದಕ್ಕೂ ರೆಡಿ ಇಲ್ಲ, ಇಲ್ಲ ನನ್ನ ಚಾನಲ್ ಚೆನ್ನಾಗಿದೆ, ತುಂಬ ಜನ ಹೇಳ್ತಾರೆ ನನಗೆ ನೀನು ತುಂಬ ಚೆನ್ನಾಗಿ ವೀಡಿಯೋಸ್ ಹಾಕ್ತೀಯಾ ಅಂತೇಳಿ. ಓಕೆ, ಅದೇ ವಿಡಿಯೋಸ್ ಕಂಟಿನ್ಯೂ ಮಾಡಿ. ಆಮೇಲೆ ಇನ್ನೂ ಸ್ವಲ್ಪ ಟಿಪ್ಸ್ ಹೇಳಿ ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾನೆ ಇದ್ರು. ನನ್ಗೆ ಯಾಕೋ ಅವ್ರೊಂದು ರೀತಿ ನೆಗೆಟಿವ್ ಆಗೇ ಪೋಟ್ರೆ ಆಗ್ತಾ ಇದ್ರು. ನನಗೆ ಏನೇ ಹೇಳಿದ್ರು ಬ್ಯಾಕ್ಔಟ್ ಆಗ್ತಾ ಇದ್ರು ಅವರು. ನನ್ನ ಕೈಲಿ ಆಗಲ್ಲ, ನಂಗೆ ಆ ಇಶ್ಯೂಸ್ ಇದೆ, ಈ ಇಶ್ಯೂಸ್ ಇದೆ ಅಂತೆಲ್ಲ ಹೇಳಿ. ಸೊ ನಾನೇನ್ ಮಾಡಿದೆ, ಆದಷ್ಟು ಅವ್ರನ್ನ ಮೋಟಿವೇಟ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಇಲ್ಲ ಆಗುತ್ತೆ, ಮಾಡಿ ಮಾಡಿ, ಪ್ರಯತ್ನ ಪಡಿ, ಮಾಡಿ ಅಂತೆಲ್ಲ ಹೇಳಿ. ಆಮೇಲೆ ಸರಿ ಏನಾಯ್ತು, ಇವಾಗ ಅವರು ಯಾರೇ ಆಗಿರ್ಬೋದು, ಇವಾಗ ನಾವೇನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ ಅಂತಂದ್ರೆ ಝೀರೋ ಇಂದ ಸ್ಟಾರ್ಟ್ ಮಾಡಿರ್ತೀವಿ. ಮತ್ತೆ ಇವತ್ತು ನಾವು ಮರ ಹಾಕಿ ನಾಳೆನೆ ಹಣ್ಣು ಬರ್ಬೇಕು ಅಂದ್ರೆ ಚಾನ್ಸೇ ಇಲ್ಲ. ಅದು ಕಾಯುವಂತ ಪೇಷನ್ಸ್ ಇರ್ಬೇಕು ನಮ್ಗೆ ಯಾವ್ದೇ ಒಂದು ಕೆಲಸದಲ್ಲಾದ್ರೂನು. ಇವಾಗ ಯೂಟ್ಯೂಬಲ್ಲೂ ಅಷ್ಟೇನೆ, ನಾವು ಇವತ್ತು ಹಾಕಿ ನಾಳೆನೆ ಮಾನಿಟೈಸ್ ಆಗ್ಬೋದು, ಇಲ್ಲ ತಿಂಗ್ಳಲ್ಲಿ ಆಗ್ಬೋದು, ಇಲ್ಲ ವರ್ಷದಲ್ಲಿ ಆಗ್ಬೋದು. ಇಮಿಡಿಯೇಟ್ ಮಾನಿಟೈಸ್ ಆಗ್ಬೇಕು ಅಂತಂದ್ರೆ ಚಾನ್ಸ್ ಇಲ್ಲ. ನಮ್ಮ ಎಫರ್ಟ್, ನಾವ್ ಯಾವ ರೀತಿ ಎಫರ್ಟ್ ಕೊಟ್ಟು ನಾವು ವಿಡಿಯೋಸ್ ಮಾಡಿ ಎಡಿಟಿಂಗ್ ಮಾಡಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಮೇಲೆ ವೈರಲ್ ಆಗಿ ಅದ್ರ ಮೇಲೆ ನಮ್ಗೇನೆ ಮಾನಿಟೈಸ್ ಆಗುವಂಥದ್ದು. ಕಾಯುವಂಥ ಪೇಷನ್ಸ್ ಇಲ್ಲ ಅಂತಂದ್ಮೇಲೆ ನಿಮ್ ನಮ್ಮ ಡಿಸಿಷನ್ ಅಲ್ಲಿ ಇವಾಗ ನಾವ್ ಏನೇ ಒಂದು ಡಿಸಿಷನ್ ಮಾಡ್ತೀವಿ ಅಂತಂದ್ರೆ ನಮಗೊಂದು ಫರ್ಮ್ ಆಗಿರ್ಬೇಕು, ನಾವು ದೃಢವಾಗಿರ್ಬೇಕು, ನಾವ್ ಇದನ್ನ ಮಾಡೇ ಮಾಡ್ತೀವಿ, ಹಿಡಿದ ಕೆಲ್ಸ ಬಿಡಲ್ಲ ನಾವು ಅನ್ನೋದೊಂದು ಫರ್ಮ್ ಡಿಸಿಷನ್ ಇರ್ಬೇಕು. ಆ ಲೇಡಿ ಹೇಗೆ ಅಂತಂದ್ರೆ, ಆ ಆಗಲ್ಲ ನನ್ ಕೈಲಿ, ನಾನ್ ಡ್ರಾಪ್ ಔಟ್ ಆಗ್ಬಿಡ್ತೀನಿ, ನನ್ ಕೈಲಿ ಯೂಟ್ಯೂಬ್ ಆಗಲ್ಲ ಆಗಲ್ಲ ಅನ್ನೋ ಮಾತು ನನಗೆ ಯಾರು ಮಾತಾಡ್ತಾರೆ ಅವ್ರ ಕಂಡ್ರೇನೆ ನನಗ್ ಆಗಲ್ಲ. ಆಮೇಲೆ ನಾವು ಆಯ್ತು ಇವಾಗ ನಮ್ ಕೈಲಿ ಆಗಲ್ಲ ಆಯ್ತು ನಾವು ಡ್ರಾಪ್ ಔಟ್ ಆಗ್ಬಿಡ್ತೀವಿ, ಬೇರೆಯವ್ರಿಗೆ ನೀವು ಹೆಲ್ಪ್ ಮಾಡ್ಬೋದಲ್ವಾ, ನಿಮ್ಗೆ ಗೊತ್ತಿರೋ ವಿಚಾರ ನೀವು ಶೇರ್ ಮಾಡ್ಕೊಂಬೋದಲ್ವಾ, ಅದೂನು ಆಗಲ್ಲ ಅವ್ರಿಗೆ. ಈ ತರ ಇರೋರ್ಗೆ ನಾವ್ ಏನಂತ ಮಾತಾಡೋಣ, ಏನಂತ ಹೇಳೋಣ, ನೀವೇ ಕಮೆಂಟ್ ಮಾಡಿ ನನ್ಗೆ. ಇದನ್ ಯಾರಿಗೂ ನಾನು ಹರ್ಟ್ ಮಾಡ್ಬೇಕು ಪರ್ಸನಲ್ ಆಗಿ ಅಂತೆಲ್ಲ ಹೇಳ್ತಿಲ್ಲ. ಇವಾಗ ನನ್ನ ಟೈಮಿಂಗ್ ನನ್ ವ್ಯಾಲ್ಯೂ ಇದೆ ನನಗೆ. ನಾನು ನನ್ನ ಮಕ್ಳುನು ನೋಡ್ಕೊಂಡು, ನಾನು ಎಡಿಟಿಂಗ್ ಕೆಲಸ ಮಾಡ್ಕೊಂಡು, ನಾನು ಕುಕ್ಕಿಂಗ್ ಮಾಡ್ಕೊಂಡು ನಾನಿರೋವಾಗ ನನ್ನ ಟೈಮ್ ಹಾಳು ಮಾಡೋದಿಕ್ಕೆ ಯಾರು ರೈಟ್ಸ್ ಕೊಡ್ತಾರೆ ಅವ್ರಿಗೆ ಅಲ್ವಾ? ಯಾರೇ ಆದ್ರೂನು ಅಷ್ಟೇ, ಇವಾಗ ನಾನಾದ್ರೂ ಅಷ್ಟೇನೆ, ಇನ್ನೊಬ್ರು ಬ್ಯುಸಿ ಇದ್ದೀರಾ ಅಂತ ಕೇಳೇನೆ ನಾನು ಸಹ ಮಾತು ಸ್ಟಾರ್ಟ್ ಮಾಡ್ತೀನಿ. ಸೊ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಇದರಿಂದ ಖಂಡಿತ ಸಾರಿ. ಆ್ಯಂಡ್ ಯಾರಿಗಾದ್ರೂ ಟಿಪ್ಸು ಆ ಥರ ಏನಾದ್ರು ಹೆಲ್ಪ್ ಏನಾದ್ರು ಕೇಳಬೇಕು ಅಂತ ಅನ್ಸಿದ್ರೆ ನನಗೆ ಯೂಟ್ಯೂಬ್ ಬಗ್ಗೆ ಖಂಡಿತ ಮೆಸೇಜ್ ಮಾಡಿ. ಆದರೆ ನೀವು ಮಾಡೇ ಮಾಡ್ತೀನಿ, ನನ್ನ ಕೈಲಿ ಆಗುತ್ತೆ ಅನ್ನೋದಿದ್ರೆ ಮಾತ್ರ ನನ್ನ ಹತ್ರ ಹೆಲ್ಪ್ ಕೇಳಿ, ಇಲ್ಲಾಂದರೆ ನನ್ನ ದಯವಿಟ್ಟು ಯಾರೂ ಮೆಸೇಜ್ ಮಾಡಬೇಡಿ. ಯಾಕಂದರೆ ನನ್ನ ಟೈಮಿಗೆ ನಾನು ತುಂಬಾ ಬೆಲೆ ಕೊಡೋವಂಥ ವ್ಯಕ್ತಿ, ಅದಕ್ಕೋಸ್ಕರ. ಸೊ ಬನ್ನಿ, ಹಾಗೇನೆ ನಂದು ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡಿದೆ, ನಿಮ್ಮ ಜೊತೆ ಮಾತಾಡ್ಕೊಂಡು ಎಲ್ಲ ಎಲ್ಲ ಫುಲ್ಲು ಕ್ಲೀನ್ ಆಯಿತು. ಹಾಗೇನೆ ನೋಡಿ, ಇದು ಈ ಕಡೆ ರೂಮಿಂದು ಕ್ಲೀನ್ ಮಾಡೋಣ ಅಂತ ಬಂದೆ. ಹಂಗೆ ಇದು ಶರ್ಟ್ನ ನಾನು ಯಾವ ರೀತಿ ಮಡ್ಚಿಡ್ತೀನಿ ಅಂತ, ಈ ರೀತಿ ಮಡ್ಚಿಟ್ರೆ ನೀಟಾಗಿ ಸ್ಪೇಸನು ನಮಗೆ ಚೆನ್ನಾಗಿ ಸಿಗುತ್ತೆ, ಮತ್ತು ಮೆಸ್ಸಿ ಆಗಿರಲ್ಲ. ಯಾವ ಕಲರ್ ಬೇಕು ಅಂತ ನೀಟಾಗಿ ಚೂಸ್ ಮಾಡಿ ಎತ್ತಿಟ್ಕೊಬೋದು ನಾವು. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ನೋಡಿ ನೈಟ್ ಆಗೋಯ್ತು ನನಗೆ. ಆಮೇಲೆ ಕೆಲವೊಂದು ಲೆಹೆಂಗಾಸ್ ಡಿಸೈನ್ಸ್ ಮತ್ತು ವರ್ಕ್ಸ್ ಇರುತ್ತಲ್ಲ, ಅದನ್ನು ನಾನು ಪೇಪರಲ್ಲಿ ಹಾಕಿ ಮಡ್ಚಿಡ್ತೀನಿ, ಸೊ that shining ಹೋಗಲ್ಲ ಅಂತ ಹೇಳಿ ನಾನು ಆ ಟಿಪ್ ಫಾಲೋ ಮಾಡ್ತೀನಿ. ಹೆಂಗಿರುತ್ತೋ ಡಿಸೈನು ಹಾಗೆ ಇರುತ್ತೆ, ಏನು ಒಂದು ಥ್ರೆಡ್ಡು ಸಹ ಬಿಟ್ಕೊಂಡಿರಲ್ಲ. ಆ ರೀತಿ ಪೇಪರಲ್ಲಿ ಮಡ್ಚಿಡ್ತೀನಿ ನಾನು. ನೀವು ನೆಕ್ಸ್ಟ್ ಹಿಂದಿನ ಕ್ಲಿಪ್ಪಿಂಗಲ್ಲಿ ನೋಡಿದ್ರಿ ಅನ್ಸುತ್ತೆ. ಸೊ ಫೈನಲಿ ನನ್ನ ರೂಮಲ್ಲಿ ಇದ್ದಿದ್ದು ವಾರ್ಡ್ರೋಬ್ನ ನಾನು ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವುದು ಮೆಸ್ಸಿ ಮಾಡ್ಕೋಬಾರ್ದು ಅಂತ ಅನ್ಕೊಂಡು ಎಲ್ಲ ಅರೇಂಜ್ ಮಾಡಿದ್ದೀನಿ. ಎಷ್ಟು ದಿವಸ ಬರುತ್ತೋ ಇದು ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ನಾನು.
ಆಮೇಲೆ ಇನ್ನೊಂದೇನು ಅಂತಂದರೆ ಚೂಡಿದಾರ್ಸ್ನ ನೀಟಾಗಿ ನಾನು ರೋಲ್ ಮಾಡಿ ಇಟ್ಕೊತೀನಿ. ಸ್ಪೇಸು ಸಿಗುತ್ತೆ ಮತ್ತು ನೀಟಾಗಿ ಎತ್ಕೊಂಬೋದು ಮತ್ತು ಐರನ್ನು ಹಾಳಾಗಲ್ಲ ಅಂತ ಹೇಳಿ ನಾನು ಈ ರೀತಿ ಟಿಪ್ನ ಯೂಸ್ ಮಾಡ್ತೀನಿ ನಾನು ಯಾವಾಗ್ಲೂ. ನೋಡಿ, ನೀಟಾಗಿ ಅರೇಂಜ್ ಮಾಡಿ ಇಟ್ಕೊಂಡಿದ್ದೀನಿ. ಲೆಗ್ಗಿಂಗ್ಸ್ ಒಂದು ಕಡೆ ಇಟ್ಕೊಂಡಿದ್ದೀನಿ, ಆಮೇಲೆ ದುಪ್ಪಟಾಸ್ನ ಒಂದು ಕಡೆ ಇಟ್ಟಿರ್ತೀನಿ. ಅದನ್ನು ಅಷ್ಟೇ ನೀಟಾಗಿ ರೋಲ್ ಆಗಿ ಫೋಲ್ಡ್ ಮಾಡ್ಬಿಟ್ಟು ನಾನು ಸೈಡಲ್ಲಿ ಎತ್ತಿಟ್ಟಿರ್ತೀನಿ. ಇದು ಮಕ್ಳದ್ ಬಟ್ಟೆ ಎಲ್ಲ ಒಂದು ಸೈಡ್ ಇಟ್ಟು, ಅದಾದಮೇಲೆ ಭಗವದ್ಗೀತೆ, ಆಮೇಲೆ ನನ್ನ ಹಸ್ಬೆಂಡ್ ಫೋಟೋ ನಾನು ಯಾವಾಗಲೂ ನನ್ನ ಕಬೋರ್ಡಲ್ಲಿ ಇಟ್ಟಿರ್ತೀನಿ. ಯಾರೂ ಕಾಣಿಸ್ದೇ ಇರೋ ಥರ ಇಟ್ಟಿರ್ತೀನಿ, ನಾನು ಮಾತ್ರ ನೋಡ್ತೀನಿ. ಅದಾದಮೇಲೆ ಇದೆಲ್ಲ ನಾನು ಯೂಸ್ ಮಾಡ್ತಾ ಇದ್ದಿದ್ದಂಥ ಫೋನ್ಗಳು ವರ್ಕಿಂಗ್ ಇದೆಯಾ ಇಲ್ವಾ ಗೊತ್ತಿಲ್ಲ, ಚೆಕ್ ಮಾಡೋಣ ಅಂತೆಲ್ಲ ಹೇಳಿ ಕ್ಲೀನ್ ಮಾಡೋವಾಗ ಸಿಕ್ತು. ಸೊ ಹಂಗಾಗಿ ಒಂದು ಕಡೆ ನೀಟಾಗಿ ಪ್ಲೇಸ್ ಮಾಡಿದ್ದೀನಿ. ನೋಡಬೇಕು ಏನಾಗಿದೆ ಇದು ವರ್ಕಿಂಗ್ ಕಂಡೀಷನ್ನು ಅಂತ ಹೇಳಿ. ಸೊ ಇದಾಗಿತ್ತು ನನ್ನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಕೊನೆಯದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಟೈಮು ನಮಗೆ ಪ್ರೇಷಿಯಸ್ಸು, ಯಾರ ಟೈಮನ್ನು ಹಾಳು ಮಾಡೋದಕ್ಕೆ ಹೋಗಬೇಡಿ. Thank you.